ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಲಿ ನೀವು ಯಾವ ರೀತಿ ಟ್ರೇಡ್ ಮಾಡ್ತಾರೆ ಅಂತ ಕಂಪ್ಲೀಟ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ನಿನ್ನೆ ಏನೇನ್ ಮಾಡಿದ್ವಿ ಅಂಡ್ ಇವತ್ತೇನೇನ್ ಘಟನೆಗಳಾಯ್ತು ಅನ್ನೋದ್ ಬಗ್ಗೆ ಫಸ್ಟ್ ಆಫ್ ಆಲ್ ಫಸ್ಟ್ ನಾನು ನಿಫ್ಟಿಯಿಂದ ಶುರು ಮಾಡ್ತೀನಿ. ಓಕೆ, ನಿಫ್ಟಿಯಿಂದ ಶುರು ಮಾಡೋದ್ ಪ್ರಕಾರ ನಾವೊಂದು ಒನ್ ಆಫ್ the plan ಏನಾಗಿತ್ತಪ್ಪ ಅಂತ, ಸರ್ ಮಾರ್ಕೆಟ್ ಇಲ್ಲಿ ಏನಾದ್ರೂ ಬಂದು ರಿಜೆಕ್ಷನ್ ಆಗಿ ಈ ಜಾಗಕ್ಕೆ ಬಂದ್ರೆ ವ್ಯಾಲ್ಯೂಬಲ್ ಬೈಯಿಂಗ್ ಇದೆ ಅಂತ ಡಿಸ್ಕಷನ್ ಮಾಡಿದ್ವಿ, ನಂಬರ್ ಒನ್. ಎರಡನೇ ಆಂಗಲ್ ಡಿಸ್ಕಷನ್ ಮಾಡಿದ್ವಿ, ಇದನ್ನ ಬ್ರೇಕ್ ಆಗಿ ಅಂದ್ರೆ ಈ ಲೆವೆಲ್ ನಿನ್ನೆಯ ಲೆವೆಲ್ ನ ಬ್ರೇಕ್ ಆಗಿ ಮೇಲ್ಗಡೆ ಹೋದ್ರೆ ಹೈಯರ್ ಲೋ ಮಾಡಿದ್ರೆ ಮೊಮೆಂಟಮ್ ಆಗೋದ್ ಬಗ್ಗೆ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಬಗ್ಗೆ ಕೂಡ ನಾವು ಡಿಸ್ಕಷನ್ ಮಾಡಿದ್ವಿ. ಸೊ ಒಂದಂತೂ ಕ್ಲಿಯರ್ ಆಗಿದೆ, ಮಾರ್ಕೆಟ್ ನಿನ್ನೆಯ ಹೈನ ಬ್ರೇಕ್ ಮಾಡ್ಕೊಂಡು ನೀಟಾಗಿ ಮೇಲ್ಗಡೆ ಹೋದ. So what about this one Bank Nifty? Bank Nifty ಅಂತೂ ಬಹಳ ಕ್ಲೀನ್ ಆಗಿತ್ತು ಮಾರ್ಕೆಟ್. ಇದು was a pole and flag pattern ಆಗಿತ್ತು ಅಂತ ಡಿಸ್ಕಷನ್ ಮಾಡಿದ್ವಿ. ಎಂಟ್ರಿ ಮುಂಜಾನೆ ಚೆನ್ನಾಗಿ ಸಿಕ್ಕಿತ್ತು, ಇನ್ಸೈಡರ್ ಕ್ಯಾಂಡಲ್ ಲಾಜಿಕ್ ಪ್ರಕಾರ ಎಂಟ್ರಿ ತಗೊಂಡಿದ್ವಿ. Target around around fifty thousand seven hundred ವರೆಗೂ ಮಾಡಿದ್ವಿ. ಅಂಡ್ ಚೆನ್ನಾಗಿರೋ ಪ್ರಾಫಿಟ್ ಕೂಡ ನೀವು ಮಾಡಿದಿರಿ, ನಾವು ಕೂಡ ಮಾಡಿದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. So end of the day ಇದೊಂದು ಕಾಲ್ ಸೆಲ್ಲಿಂಗ್ ಪೊಸಿಷನ್ ಇತ್ತು, because of market ಇಲ್ಲಿ ಡಿಸ್ಟೆಬಿಲೈಸೇಷನ್ ಆಗ್ತಾ ಇತ್ತು, ಪ್ರಾಫಿಟ್ ಬುಕ್ಕಿಂಗ್ ಆಗ್ತಾ ಇತ್ತು. ಸೊ ಇದು ವಾಸ್ ಕಾಲ್ ಸೆಲ್ಲಿಂಗ್ ಪೊಸಿಷನ್ ಇತ್ತು, ಇದು ಆಪ್ಷನ್ ಬೈಯಿಂಗ್ ಪೊಸಿಷನ್ ಇತ್ತು. ಈ ರೀತಿ ನಾವು ಪೊಸಿಷನ್ಸ್ ನ ನೀಟಾಗಿ ಮಾಡ್ಕೊಂಡಿದೀವಿ ಅಂತ ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ. Let us go to the Fin Nifty. Fin Nifty discussion ಏನ್ ಮಾಡಿದ್ವಿ? ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಟ್ವೆಂಟಿ ತ್ರೀ ತೌಸಂಡ್ ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದ್ದೆ ನಿಜ ಆದ್ರೆ and we can expect twenty three one hundred ವರೆಗೂ ರಿಜೆಕ್ಷನ್ ಬರೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಅದರ ಮೇಲೆಗಡೆ ನಿಂತ್ಕೊಡ್ತಾ ಅಂದ್ರೆ ಹೈಯರ್ ಲೋ ಆದ್ರೆ ಕಂಟಿನ್ಯೂಷನ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. End of the market close ಆಗಿದ್ದು around twenty three thousand one hundred and seventy eight level. Okay, ನಾವು important point of view discussion ಮಾಡ್ಲಿಕ್ಕೆ ಶುರು ಮಾಡೋಣ. ನಾಳೆ ಯಾವ ರೀತಿ ಟ್ರೇಡ್ ತಗೋತೀರಿ? ಫಸ್ಟ್ ಆಫ್ ಆಲ್ ಫಸ್ಟ್ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ಬಿಡ್ತೀನಿ. ಅಂಡ್ ನಾವು ಇಂಪಾರ್ಟೆಂಟ್ ಆಗಿ ಡ್ರಾ ಮಾಡೋದೇನಪ್ಪಾ ಅಂದ್ರೆ support resistance here. So day angle ಪ್ರಕಾರ ಮೇಜರ್ ಲೆವೆಲ್ ಅಲ್ಲಿ ಮಾರ್ಕೆಟ್ ಬುಲಿಶ್ ರನ್ ಶೋಕಾಸ್ ಮಾಡ್ತಾ ಇದೆ. ಸೊ ಇದು ಎಲ್ಲಿವರೆಗೂ ಹೋಗಬಹುದು ಅನ್ನೋದು ನೋಡೋಣ. ಮೂವಿಂಗ್ ಎವರೇಜ್ ಹಾಕಿದ್ರೆ ಸೊ ದೂರ ಇದೆ, ಏನ್ ಪ್ರಾಬ್ಲಮ್ ಇಲ್ಲ. ಸೊ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ತೀವಿ. ಸೊ ಯಾವ ಆಂಗಲ್ ಅಲ್ಲಿ ಮಾರ್ಕೆಟ್ ಎಲ್ಲೆಲ್ಲಿ ಸಪೋರ್ಟ್ ಇದೆ ರೆಸಿಸ್ಟೆನ್ಸ್ ಇದೆ ನೋಡೋಣ. ರೆಕ್ಟಾಂಗಲ್ ತಗೋತೀನಿ. ಸೊ ಮಾರ್ಕೆಟ್ ಈ ಜಾಗವನ್ನ ಬ್ರೇಚ್ ಮಾಡ್ತಾ ಇರ್ಲಿಲ್ಲ. ಯಾವ್ದಪ್ಪ ಲೆವೆಲ್ ಅಂದ್ರೆ fifty twenty four thousand seven hundred level. And market ನಿಂತಿರೋ ಲೆವೆಲ್ ಕೂಡ ಅದೇ ಇದೆ. Because market breach ಮಾಡಿದಾನೆ ಮೇಲ್ಗಡೆ ನಿಂತ್ಕೊಂಡಿದೆ ಅಂದ್ರೆ ಮೇಜರ್ ಲೆವೆಲ್ ಆಫ್ ಸಪೋರ್ಟ್ ಆಗಿ twenty four seven hundred convert ಆಗಿದೆ. ಸೊ ಇದರ ಮೇಲ್ಗಡೆ ಮಾರ್ಕೆಟ್ ನಿಂತಿರುವ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಯಾವ್ದಪ್ಪ ಅಂದ್ರೆ ಹಾರಿಜಾಂಟಲ್ ಲೈನ್ ಹಾಕೊಂಡ್ರೆ this is a major level, that is twenty four thousand eight hundred level. Market breakout ಮಾಡಿದಾನೆ, ನಿಂತ್ಕೊಳ್ಳಿಕ್ಕೆ ಒಂದಿಷ್ಟು ಕಷ್ಟ ಪಡ್ತಿದ್ದಾನೆ, ನೋ ಪ್ರಾಬ್ಲಮ್ here. Market ಕೆಳಗಡೆ ಬೀಳುತ್ತೆ ಅಂತ ಸಡನ್ಲಿ ಪುಟ್ ತಗೊಂಡು ಹೋಗ್ಲಿಕ್ಕೆ ಯಾವ್ದು ಲಾಜಿಕ್ ಬರುದಿಲ್ಲ.
ಓಕೆ, ಈ ಆಂಗಲ್ ಅಲ್ಲಿ ನೋಡ್ಕೊಂಡ್ರಿ ಸರ್, ಇನ್ ಕೇಸ್ ಲಾಜಿಕಲಿ ಕೆಳಗಡೆ ಕೂಡ ಸಪೋರ್ಟ್ ಡ್ರಾ ಮಾಡ್ತೀರಾ ಅಂದ್ರೆ yes sir, you can draw this as a support, that is twenty four thousand six hundred level. So ಇದನ್ನು ಕೂಡ ಎಕ್ಸ್ಟೆಂಡ್ ಮಾಡ್ತೀನಿ ಎರಡೂ ಕಡೆ, so that you can expect a major support level here twenty four thousand six hundred level. Because ನಿನ್ನೆ ಮಾರ್ಕೆಟ್ ಓಕೆ ಇದನ್ನ ಇಲ್ಲಿಂದ ರಿಜೆಕ್ಷನ್ ಮಾಡಿತ್ತು ಅಂಡ್ ಮೇಜರ್ ಸಪೋರ್ಟ್ ಆಗಿ ವರ್ಕ್ ಮಾಡ್ ರಿಜೆಕ್ಷನ್ ಆಗಿ ವರ್ಕ್ ಮಾಡ್ತಾ ಇತ್ತು ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್. ಅದರ ಮೇಲೆಗಡೆ ಹೋಗಿರೋದ್ರಿಂದ that could be working like a major support here. So major support one twenty four thousand six hundred eighty and twenty four six hundred on the bottom. So ಮೇಲೆಗಡೆ ನೋಡಿದ್ರೆ ಇವತ್ತಿನ ಹೈ ಟ್ವೆಂಟಿ ಫೋರ್ ಸೆವೆನ್ ಥರ್ಟಿನ ನಾವು ಮಾರ್ಕ್ ಮಾಡಿಟ್ಟಣ, that is a major level of resistance ಅಂತೇಳಿ. ಸೊ ಇದನ್ನ ನಾವು ಟೆಕ್ನಿಕಲಿ ಬೇರೆ ಆಂಗಲ್ ಅಂತ ನೋಡಿದ್ರು ಕೂಡ ಅರ್ಲಿಯರ್ ಲೆವೆಲ್ ಆಫ್ ಮಾರ್ಕೆಟ್ ಇಲ್ಲಿ ಹಿಡ್ಕೊಂಡಿತ್ತು, ಇಲ್ಲಿಂದ ಬ್ರೇಕ್ ಡೌನ್ ಮಾಡಿದೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಅಲ್ಲಿಂದನೇ ರಿಜೆಕ್ಷನ್ ಆಗಿದೆ. ಸೊ ನಾಳೆ ಓಪನಿಂಗ್ ಎಲ್ಲೆಲ್ಲಿ ಆಗಬಹುದು ಅನ್ನೋದು ಥಿಂಕ್ ಮಾಡೋಣ. So first of all first easy trade ಸಿಗೋದೆಲ್ಲಪ್ಪ ಅಂದ್ರೆ ಈ zone sir, twenty four seven thirty ಇಂದ ಹಿಡಿದು twenty four six eighty. So ಇದೊಂದು ಹತ್ರ ಹತ್ರ ಒಂದು ಐವತ್ತರಿಂದ ಎಪ್ಪತ್ತು ಪಾಯಿಂಟ್ ಬರುತ್ತೆ. ಸೊ ಏಯ್ಟಿ ಪಾಯಿಂಟ್ಸ್ ಬರುತ್ತೆ ಅಂತ ತಿಳ್ಕೋಣ. ಸೊ ಮಾರ್ಕೆಟ್ ಇದರ ಮಧ್ಯದಲ್ಲೇ ಇದೆ, ಯಾವ ಕಡೆನೂ ಮೊಮೆಂಟಮ್ ಆಗ್ತಾ ಇಲ್ಲ. ನಾವೇನ್ ಮಾಡ್ತೀವಿ ಅಂದ್ರೆ ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ಗಳನ್ನ ಕ್ರಿಯೇಟ್ ಮಾಡ್ಕೋತೀವಿ. Because market ನಲ್ಲಿ ಸೆಲ್ಲರ್ ಅದಾರ ಅಂತ ಮಾರ್ಕ್ ಮಾಡಿದಿರಿ and earlier level of resistance market breakout ಮಾಡಿದೆ ಅಂದ್ರೆ ಬಯರ್ಸ್ ಇದ್ದಾರೆ, ಇಬ್ರು ನಡುವೆ ಇರೋದ್ರಿಂದ ಮಾರ್ಕೆಟ್ ಯಾವ ರೀತಿ ಮೊಮೆಂಟಮ್ ಆಗೋದಿಲ್ಲ. ಸೊ ಒಂದ್ ಈಸಿ ಟ್ರೇಡ್ ಸಿಗ್ಬೋದು ಅಂದ್ರೆ yes sir, twenty four thousand seven hundred thirty five ಮೇಲೆಗಡೆ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ದೆ ನಿಜ ಆದ್ರೆ ನಿಮಗೆ ಟ್ರೇಡ್ ಸಿಗೋದು easy. That is twenty four eight hundred ಇಂದ twenty four thousand eight hundred thirty ವರೆಗೂ ಸಿಗ್ತಾ ಇದೆ. This is a one of the easiest trade because market ಇಲ್ಲಿಂದ ಇಲ್ಲಿವರೆಗೂ ಗ್ಯಾಪ್ ಕೊಟ್ಟಿದ್ದಾನೆ ಅಂತಾನೆ ತಿಳ್ಕೋಣ. Because twenty four thousand six seven hundred ಆಸ್ಪಾಸ್ ಮಾರ್ಕೆಟ್ ಕ್ಲೋಸ್ ಆಗಿದೆ ಇವತ್ತು. ಓಕೆ, ಕ್ಲೋಸ್ ಆಗಿದೆ. ಸೊ ಗ್ಯಾಪ್ ಕೊಟ್ಟಿದ್ದಾನೆ, ಒಂದು ಐವತ್ತು ಅರವತ್ತು ಪಾಯಿಂಟ್ ಮೇಲೆಗಡೆ ಓಪನ್ ಆಗಿದೆ, ಹೈಯರ್ ಲೋ ಕ್ರಿಯೇಟ್ ಆಗಿದೆ, then it's a move. Okay, ಇಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಮಾಡಿದಾನೆ, ಸೊ ಡೈಲಿ ಆಗ್ತಿದ್ರೆ ಅದೇ ರೀತಿ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡೋಣ. Like twenty four seven seventy five no twenty four seven ಸಿಕ್ಸ್ಟಿನೋ open ಆಗಿದೆ. So earlier level of resistance ರೀತಿ ಕೆಲಸ ಮಾಡ್ತಾ ಇದೆ, ರೆಡ್ ಕ್ಯಾಂಡಲ್ ಆಗಿದೆ ಅಂತ ತಿಳ್ಕೊಂಡ್ರೆ ಲಾಜಿಕಲಿ ಇಲ್ಲಿ ಬರುತ್ತೆ ಮಾರ್ಕೆಟ್ ಇಲ್ಲಿ ಟೈಮ್ ಪಾಸ್ ಆಗುವಾಗ ಇಲ್ಲಿ ಬೈಯಿಂಗ್ ಅಪರ್ಚುನಿಟಿ ಹುಡುಕ್ತೀರಿ. ಲೈಕ್ ಯಾವ ರೀತಿ ಆಗ್ಬೋದು ಸರ್, ಬುಲಿಶ್ ಕ್ಯಾಂಡಲ್ ಸ್ಟಿಕ್ ಆಗ್ಬೋದು ಅಥವಾ ಬೇರೆ ಬುಲಿಶ್ ಎಂಗಲ್ಫಿಂಗ್ ತರ ಆಗ್ಬೋದು, ಹೈಯರ್ ಲೋ ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡ್ಬೋದು ಅಥವಾ head and shoulder pattern inverted ಆಗ್ಬೋದು. ಇಂಥ ಯಾವುದೇ ರೀತಿ ಸಿಚುವೇಶನ್ ಸಿಕ್ಕರೆ ನೀವು ಟ್ರೈ ಮಾಡ್ತೀರಿ ಈ ಲೆವೆಲ್ ನಲ್ಲಿ this is a value area ಅಂತ ಗುರುತಾಕ್ತೀರಿ. ಓಕೆ, ಸೊ ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಆಗ್ಬಿಟ್ಟು ಇನ್ನೊಂದು ಆಂಗಲ್ ಅಲ್ಲಿ ಮಾರ್ಕೆಟ್ ಈ ಝೋನ್ಗೆ ಡೈರೆಕ್ಟ್ ಆಗಿ ಹೋಗ್ಬೋದು. ಸೊ ಈ ಜಾಗ ಡೈರೆಕ್ಟ್ ಹೋದ್ರೆ ಇಲ್ಲಿ ಎಂಟ್ರಿ ಸಿಗುವಾಗ ಸ್ವಲ್ಪ ಸ್ಟಾಪ್ ಲಾಸ್ ಕಡಿಮೆ ಇಡ್ಬೇಕಾಗತ್ತೆ, because already market full premium ಅಲ್ಲಿ ಹೋಗಿದಾಗ ನಾವ್ ಏನಾಗುತ್ತೆ, ಈಸಿ ಟ್ರೇಡ್ ಸಿಗೋದಿಲ್ಲ. ಸೊ ಪ್ರೊಬಾಬ್ಲಿ ನಾವೇನ್ ಮಾಡೋಣ, ಈ ಬೌಂಡ್ರಿಗೆ ಬರುವವರೆಗೂ ವೇಟ್ ಮಾಡೋಣ. Patience is the best key to take a trade here. So ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದಾ, ಲಾಜಿಕಲಿ ಥಿಂಕ್ ಮಾಡೋಣ. Yes, then you can take a small S L trade because ಇದು ಅರ್ಲಿಯರ್ ಲೆವೆಲ್ ಮೇಜರ್ ರೆಸಿಸ್ಟೆನ್ಸ್ ಇದೆ. ಎಸ್, ಇದನ್ನ ಮಾರ್ಕೆಟ್ ಈ ರೀತಿ ಇಲ್ಲ, ಬ್ರೇಕ್ಔಟ್ ಕೂಡ ಮಾಡಿದಾನೆ. Twenty four thousand eight hundred thirty ಮೇಲೆಗಡೆ ಮಾರ್ಕೆಟ್ ಬ್ರೇಕ್ಔಟ್ ಕೂಡ ಆಗಿದೆ, ಹೈಯರ್ ಲೋ ಕ್ರಿಯೇಟ್ ಆಗಿದೆ. Next market is ready for rally, that is twenty four nine hundred or twenty five thousand ಅಂತ ಥಿಂಕ್ ಮಾಡ್ತೀರಿ. Okay, so huge gap ups ಗಳ ಎರಡು ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ಸೊ ಕೆಲವೊಮ್ಮೆ ಮಾರ್ಕೆಟ್ ಏನಾಗ್ಬೋದು, ಓಪನಿಂಗ್ ನೇ Twenty four thousand six ಫಿಫ್ಟೀನೋ twenty four six twenty five ಹಿಂಗೆ gap down open. So one of the gap down ಒಳಗೆ ಏನಾಗುತ್ತೆ, ಮಾರ್ಕೆಟ್ ಬುಲಿಶ್ ಸ್ಟ್ರಕ್ಚರ್ ನಲ್ಲಿ ಇರೋದ್ರಿಂದ ಕಂಟಿನ್ಯೂಸ್ಲಿ ಮಾರ್ಕೆಟ್ ಗ್ರೀನ್ ಕ್ಯಾಂಡಲ್ ಮಾಡ್ತಾ ಮಾಡ್ತಾ ಇದು ರೀಕ್ಲೇಮ್ ಮಾಡಿ ವಾಪಸ್ ಮೇಲ್ಗಡೆ ಹೋಗುತ್ತೆ. Possibility number one. Okay, possibility number two, market gap down ಆಗಿದ್ದಂಗೆ twenty four six twenty five ಆಸ್ಪಾಸ್ open ಆಗಿದೆ. ಮಾರ್ಕೆಟ್ ಎಲ್ಲಿವರೆಗೂ ಬರುತ್ತೆ? ಆಬ್ವಿಯಸ್ಲಿ ಇದು ಅರ್ಲಿಯರ್ ಲೆವೆಲ್ ಆಫ್ ಸಪೋರ್ಟ್ ಇದೆ ಈ ಸದ್ಯದ ಮಟ್ಟಿಗೆ. ಸೊ ಇದನ್ನ ರೆಸಿಸ್ಟೆನ್ಸ್ ತರ ಟ್ರೀಟ್ ಮಾಡುತ್ತೆ. ಇಲ್ಲಿಂದ ಪ್ಯಾಟರ್ನ್ ಆಫ್ ಸೆಲ್ಲಿಂಗ್ ಕ್ರಿಯೇಟ್ ಮಾಡಿ ಕೆಳಗಡೆ ಹೋಗ್ಬೋದು ಅಥವಾ ಪ್ರೈಸ್ ಆಕ್ಷನ್ ಮಾಡಿ ಮೇಲ್ಗಡೆನೂ ಹೋಗ್ಬೋದು. So this is a value area, ನಾವು ಅಲ್ಲಿ ಪ್ರೈಸ್ ಆಕ್ಷನ್ ನ ಅಬ್ಸರ್ವ್ ಮಾಡ್ತೀವಿ. Okay, so fine then huge gap up, gap down, flat angle ಕೂಡ ಡಿಸ್ಕಷನ್ ಮಾಡಿದ್ವಿ, what is a value area ಅಂತೇಳಿ. ಸೊ ನಾವೇನ್ ಮಾಡೋಣ ಈಗ ಲಾಜಿಕಲಿ ಆಪ್ಷನ್ ಚೈನ್ ಪ್ರಕಾರ ಬರೋಣ. ಸೊ ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಎಲ್ಲೆಲ್ಲಿ ಬಿಲ್ಟಪ್ ಆಗಿದೆ? Twenty four thousand six hundred level ನಲ್ಲಿ ನಲವತ್ಮೂರು ಲಕ್ಷ ಪುಟ್ ಸೈಡ್ ನಲ್ಲಿ. So most of the support heavy ಇದೆ. So logically twenty four seven hundred level ನಲ್ಲಿ ಮೂವತ್ತೊಂಬತ್ತು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ನಾವು ಅದನ್ನ ಸಪೋರ್ಟ್ ಈಗ ಸದ್ಯದ ಮಟ್ಟಿಗೆ ರೀಕ್ಲೇಮ್ ಆಗಿದೆ ಅಂತ ತಿಳ್ಕೊತೀವಿ. ಅಂದ್ರೆ ರೆಸಿಸ್ಟೆನ್ಸ್ ಇತ್ತು, ಈಗ ಸಪೋರ್ಟ್ ಆಗಿ ಕ್ಲೇಮ್ ಆಗಿದೆ ಅಂತ ತಿಳ್ಕೊತಿದ್ವಿ. So on the other side call side ನೋಡಿದ್ರೆ forty six lakh open interest ಇದೆ. ಅಂದ್ರೆ ಟ್ವೆಂಟಿ ಫೋರ್ ಸೆವೆನ್ ನಲ್ಲಿ ಕಾಲ್ ರೈಟರ್ಸ್ ಇದಾರೆ ಅಂತ ಗೊತ್ತಾಗುತ್ತೆ ಮಾರ್ಕೆಟ್ ನ ಕೆಳಗಡೆ ತಳ್ಳಿಕ್ಕೆ. ಸೊ ಈಸಿ ಯಾವಾಗ ಆಗುತ್ತೆ? ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಬ್ಯಾಕ್ ಗ್ರೌಂಡ್ ನಲ್ಲಿ ಟ್ವೆಂಟಿ ಫೋರ್ ಸೆವೆನ್ ಥರ್ಟಿ ದಾಟಿದ್ರೆ ಈಸಿ ಟ್ರೇಡ್ ಇದೆ, that is rally trade ಇದೆ. ಓಕೆ, ಪೊಸಿಷನ್ ಸೈಸಿಂಗ್ ಅಥವಾ ನಾವು ಜಾಸ್ತಿ ಕೂಡ ಮಾಡ್ಬೋದು ಈ ಜಾಗದಲ್ಲಿ. ಸೊ ಆವಾಗ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಅಥವಾ twenty four thousand nine hundred ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ as per the open interest. So in case twenty four six hundred ಕೂಡ ಬ್ರೀಚ್ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡಿದ್ರು, next level round number psychology ಪ್ರಕಾರ twenty four five hundred carries highest open interest. So market ನ ಇದನ್ನ ಈಸಿಲಿ ಬಿಟ್ ಕೊಡೋದಿಲ್ಲ ಅಂತ ಸೂಚನೆ ಬಂದಿದೆ. ಸೊ ಎನಿವೇ ಮಾರ್ಕೆಟ್ ಅಂತೂ ಹ್ಯೂಜ್ ಬುಲಿಶ್ನೆಸ್ ಮೊಮೆಂಟಮ್ ಶೋಕಾಸ್ ಮಾಡ್ತಾ ಇದೆ. ಯಾಕೆ ಈ ರೀತಿ ಮಾಡುತ್ತೆ? ಸೊ ಒಂದ್ one day full bullish momentum ಮಾಡಿದೆ, ನಿಂತ್ಕೊಳ್ತದೆ. ಒನ್ ಡೇ ಮೂಮೆಂಟ್ ಆಯ್ತು, ಮತ್ತೆ ಒಂದು ಹಾಫ್ ಡೇ ನಿಂತ್ಕೊಂಡಿದೆ, ಮತ್ತೆ ನಾಳೆ ಏನ್ ಮಾಡ್ಬೋದು, ಹ್ಯೂಜ್ ಮೊಮೆಂಟಮ್ ಕೊಡ್ಬೋದು and twenty four eight hundred ಹತ್ರ ಹತ್ರ ಟೈಮ್ ಪಾಸ್ ಮಾಡ್ಬೋದು. ಇದು ಮಾರ್ಕೆಟ್ ನೇಚರ್. Because market ಏನ್ ಮಾಡುತ್ತೆ, ಹೈಯರ್ ಲೋ ಹೈಯರ್ ಲೋ ಅಥವಾ ಅಕ್ಯುಮುಲೇಷನ್ ಮಾಡ್ತಾನೆ, ಈ ರೀತಿ ಹೋಗುತ್ತೆ. So let us see Bank Nifty ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಸೊ ಆಬ್ವಿಯಸ್ಲಿ BANK NIFTY ನಾವು ಡಿಸ್ಕಷನ್ ಮಾಡಿದ್ವಿ ಪೋಲನ್ ಫ್ಲಾಗ್ ಪ್ರಕಾರ ನಾಳೆ ಏನಾಗ್ಬೋದು. Okay, so let us draw all this in. Okay, ಇದೆಲ್ಲ ತೆಗೆದಾಕೋಣ. ಓಕೆ, ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ, ಬುಲಿಶ್ನೆಸ್ ಇದೆ. ಸೊ ಮೂವಿಂಗ್ ಎವರೇಜ್ ನೋಡ್ಕೊಂಡ್ರೆ sir fifty thousand seven hundred fifty ತ್ರೀಗೆ twenty day moving average ಇದೆ. ಅಂಡ್ ಮಾರ್ಕೆಟ್ ಈಗ ಕ್ಲೇಮ್ ಮಾಡಿದೆ, ಅದರ ಮೇಲೆಗಡೆ ನಿಂತ್ಕೊಂಡಿದೆ, that is fifty thousand eight hundred level. Okay, fifty one three eighty one major level resistance ಇದೆ fifty day moving average. So market ನಾಳೆ ಇದರ ನಡುವೆ ಅಂದ್ರೆ ಫಿಫ್ಟಿ ಒನ್ ತೌಸಂಡ್ ಹತ್ರ ಹತ್ರ ಕ್ಲೋಸ್ ಆಗುವ ಚಾನ್ಸಸ್ ಹೆವಿ ಇದೆ. Because major resistance up side, ಕೆಳಗಡೆ ಸಪೋರ್ಟ್ ಇದೆ, ಇಬ್ರು ನಡುವೆ ಮಾರ್ಕೆಟ್ ಎಲ್ಲ ಆಗ್ಬೋದು ಫಿಫ್ಟಿ ಒನ್ ತೌಸಂಡ್ ಅಥವಾ ಫಿಫ್ಟಿ ಒನ್ ಟೂ ಹಂಡ್ರೆಡ್ ಹತ್ರ ಹತ್ರ ಕ್ಲೋಸ್ ಆಗುವ ಸಾಧ್ಯತೆ ಇದೆ ಮೂವಿಂಗ್ ಎವರೇಜ್ ಪ್ರಕಾರ. ಸೊ ನಾವೇನ್ ಮಾಡೋಣ, ಸ್ವಿಚ್ ಈಗ ತರ್ಟಿ ಮಿನಿಟ್ ಸ್ವಿಚ್ ಮಾಡೋಣ. ತರ್ಟಿ ಮಿನಿಟ್ ಸ್ವಿಚ್ ಮಾಡಿ ಒಂದು ಲಾಜಿಕಲ್ ಕನ್ಕ್ಲೂಷನ್ ಬರೋಣ. ಏನಪ್ಪಾ, ಸೊ ಅರ್ಲಿಯರ್ ಲೆವೆಲ್ ಏನಾಗ್ತಿತ್ತು, ಮಾರ್ಕೆಟ್ ಈ ಝೋನ್ ಅನ್ನ ರಿಜೆಕ್ಷನ್ ಮಾಡ್ತಾ ಇತ್ತು. ಯಾವ್ದಪ್ಪ ಲೆವೆಲ್ ಅಂದ್ರೆ fifty thousand eight hundred level.
ಓಕೆ, ಮಾರ್ಕೆಟ್ ಏನ್ ಮಾಡ್ತಾನೆ, ಫಿಫ್ಟಿ ತೌಸಂಡ್ ಏಟ್ ಹಂಡ್ರೆಡ್ ನ ಕ್ಲೋಸಿಂಗ್ ಬೇಸಿಸ್ ಮೇಲೆ ನೋಡ್ಕೋಬೇಕು. It has claimed it and ಅದ್ರ ಮೇಲೆಗಡೆ ಕ್ಲೋಸ್ ಕೊಟ್ಟಿದೆ. So fifty thousand eight hundred ಮೇಲೆಗಡೆ ಕ್ಲೋಸ್ ಕೊಟ್ಟಿದೆ ಅಂದ್ರೆ ಮಾರ್ಕೆಟ್ ಏನ್ ಮಾಡ್ತಿದೆ, high low high low higher low, ಈ ರೀತಿ ಮಾರ್ಕೆಟ್ ಹೋಗುವ ಸೂಚನೆ ಕಾಣ್ತಾ ಇದೆ. So do not panically come and to sell the put. Okay, put ತಗೊಳಕ್ ಹೋಗ್ಲಿಕ್ಕೆ ಕೊಡ್ರಿ ಅಂತ ಹೇಳಿ. ಓಕೆ, ಕಾಲ್ ನೀವು ಈಗ ಲಾಜಿಕಲಿ ಬೈ ಮಾಡೋ ಲಾಜಿಕ್ ಇದೆ. ಸೊ ಪುಟ್ ಬೈ ಮಾಡೋ ಯಾವ್ದು ಲಾಜಿಕ್ ಸ್ವಲ್ಪ ಕಾಣ್ತಾ ಇಲ್ಲ, because market structurally higher low create ಮಾಡ್ತಾ ಇದೆ. ಸೊ ಒಂದಾಯ್ತು ಮೇಲ್ಗಡೆ, ಕೆಳಗಡೆ ಸಪೋರ್ಟ್ ನ ಡ್ರಾ ಮಾಡೋಣ. That is here, that is fifty thousand four hundred level. And market ಇವತ್ತು ಕಂಟಿನ್ಯೂಸ್ಲಿ ರಾಲಿ ಮಾಡಿದ್ದಾನೆ. ಈ ಲೊಕೇಶನ್ ಬರುವ ಸೂಚನೆ ಕಡಿಮೆ ಇದೆ, ಬಂದ್ರೆ ಮಾರ್ಕೆಟ್ ಸೈಡ್ ವೈಸ್ ಪ್ರೊಸೆಕ್ಷನ್ ಆಗ್ಬೋದು. Why? Because bullish momentum and seller momentum ಇಬ್ರು ಕ್ಲಾಶ್ ಆದ್ರೆ ಮಾರ್ಕೆಟ್ ಅಪಚ್ಚ ಆಗುತ್ತೆ. You can expect the market to close expiry about fifty thousand four hundred to five hundred level. Okay, ಈ ರೀತಿ ಥಿಂಕ್ ಮಾಡ್ತೀರಿ. ಫಿಫ್ಟೀನ್ ಮಿನಿಟ್ಸ್ ಬರೋಣ. ಸೊ ಫಿಫ್ಟೀನ್ ಮಿನಿಟ್ಸ್ ಬಂದ್ಬಿಟ್ಟು ಮಾರ್ಕೆಟ್ ಈಗ ಏನ್ ಶೋಕಾಸ್ ಮಾಡಿದೆ, ಹೈಯರ್ ಲೋ ಮಾಡ್ತಾ ಮಾಡ್ತಾ ಇಲ್ಲಿ ಬಂದಿದೆ, ರೀಟೆಸ್ಟ್ ಮಾಡ್ದಂಗೆ ಕಾಣ್ತಾ ಇದೆ. Okay, so opening fifty thousand eight hundred obviously ಅಲ್ಲಿಗೆ ಕ್ಲೋಸ್ ಆಗಿದೆ. Okay, fifty thousand nine hundred ಅಥವಾ fifty thousand one fifty one thousand ಆಸ್ಪಾಸು ಇಲ್ಲೆಲ್ಲ ಓಪನ್ ಆದ್ರೆ ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಪಾಯಿಂಟ್ಸ್ ಮೇಲೆಗಡೆ ಓಪನ್ ಆಗಿದೆ. ಫ್ಲಾಟ್ ಅಂತ ಲಾಜಿಕಲ್ ಥಿಂಕ್ ಮಾಡೋಣ. ಸೊ ನಮಗೆ ಬೇಕಾಗಿರುವ ಟ್ರೇಡ್ ಸೆಟಪ್ ಹೆಂಗಿರುತ್ತೆ ಲಾಜಿಕಲಿ ಥಿಂಕ್ ಮಾಡ್ರಿ. ಸೊ ಮಾರ್ಕೆಟ್ ಟರ್ನಿಂಗ್ ಪಾಯಿಂಟ್ಸ್ ಅಲ್ಲಿದೆ, ಇಲ್ಲಿದೆ. ಓಕೆನಾ, ಈಗ ಇಲ್ಲಿ ಒಂದು ಟರ್ನಿಂಗ್ ಬಂದಿದೆ because ಇಲ್ಲಿ ಓಪನ್ ಆಗಿದೆ ಅಂತ ತಿಳ್ಕೋಣ. ಸೊ ಅವಾಗ ಫಿಬೋನಸಿನ ಒಂದು ನೈಸ್ ಟೂಲ್ ಆಗಿ ಯೂಸ್ ಮಾಡೋಣ. ಒನ್ ಟೂ here use ಮಾಡ್ತೀರಿ. Sixty one point eight level ಇದೆ, that is around fifty thousand nine hundred twenty. And market ಇವತ್ತು ಅಲ್ಲಿಂದನೇ ಸಿಕ್ಕಾಪಟ್ಟೆ ಬಿದ್ದಿದೆ, ರಿಜೆಕ್ಷನ್ ಆಗಿದೆಯಲ್ಲ ಅಲ್ಲಿಂದ ಬಿದ್ದಿದೆ. ಸೊ ಅದನ್ನ ಎರಡನ್ನೂ ನಾವು ಮಾರ್ಕ್ ಮಾಡ್ಕೋತೀವಿ. That is fifty thousand nine hundred twenty mark ಮಾಡಿದ್ವಿ. ವೆರಿ ಗುಡ್, ಮಾರ್ಕ್ ಮಾಡಿದ್ರಿ. Let's see this one. Market opening ಎಲ್ಲ ಆಗಿದೆ. ಓಕೆ, ಅರೌಂಡ್ ಇಲ್ಲ ಆಗಿದೆ. ಸೊ ಇದ್ರೊಳಗಡೆ ಇದೆ ಟ್ರೇಡ್, ನಮ್ದು ಏನು ಟ್ರೇಡ್ ಎಕ್ಸಿಕ್ಯೂಷನ್ ಆಗೋದಿಲ್ಲ. ಯಾಕೆ? ಮಾರ್ಕೆಟ್ ಝೋನ್ ಅಲ್ಲಿ ಬೀಳುತ್ತೆ, because support ಇದೆ, ಸೆಲ್ಲರ್ ಇದ್ದಾರೆ. ಓಕೆ, ಇದ್ರೊಳಗೆ ಏನ್ ಮಾಡ್ತಾರೆ, ಸ್ಟ್ರಾಂಗಲ್ ನ ಎಕ್ಸಿಕ್ಯೂಷನ್ ಮಾಡ್ಲಿಕ್ಕೆ ನೋಡ್ತೀರಿ. Around fifty thousand eight hundred market time pass ಆಗ್ಬೋದು, ಅಥವಾ ಫಿಫ್ಟಿ ತೌಸಂಡ್ ಏಟ್ ಫಿಫ್ಟಿ ಅಥವಾ ಫಿಫ್ಟಿ ತೌಸಂಡ್ ನೈನ್ ಹಂಡ್ರೆಡ್ಗೆ ಕ್ಲೋಸ್ ಆಗುವ ಚಾನ್ಸಸ್ ಇದೆ. ಸೊ ಅವಾಗ ಏನ್ ಮಾಡ್ತಾರೆ, ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ಗಳೇ ವರ್ಕ್ ಆಗುತ್ತೆ. ಸೊ ಈ ರೀತಿ in case market by mistake ಇಲ್ಲಿ ಓಪನ್ ಆಗ್ತಾ ಆಗ್ತಾ ಬಂದು ಇದ ಫಿಫ್ಟಿ ತೌಸಂಡ್ ನೈನ್ ಹಂಡ್ರೆಡ್ ಟ್ವೆಂಟಿನ ಬ್ರೇಕ್ಔಟ್ ಮಾಡಿದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದೆ. ಫಸ್ಟ್ ಟಾರ್ಗೆಟ್ ಆಗೋದು fifty one thousand level and market fifty one thousand ಗೆ ಫುಲ್ ಟೈಮ್ ಪಾಸ್ ಮಾಡಬಹುದು. ಇಲ್ಲೊಂದು ಡಬಲ್ ಟಾಪ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಬಹುದು. End of the day market expiry ಕೂಡ ಫಿಫ್ಟಿ ಒನ್ ತೌಸಂಡ್ ಆಗ್ಬಹುದು. ಈ ರೀತಿ ಪಾಸಿಬಿಲಿಟಿ ಇದೆ. ಓಕೆ, ಎಲ್ಲ market huge gap up open ಮಾಡಿದಾನಪ್ಪ around fifty thousand nine hundred, because ಇವತ್ತು ಫಿಫ್ಟಿ ತೌಸಂಡ್ ಏಟ್ ಕ್ಲೋಸ್ ಆಗಿದೆ, ಹಂಡ್ರೆಡ್ ಪಾಯಿಂಟ್ ಗ್ಯಾಪ್ ಅಪ್ ಇದನ್ನು ಬ್ರೇಕ್ ಮಾಡಿದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದಾನೆ. ಫಸ್ಟ್ ಟಾರ್ಗೆಟ್ ಇದು.
Then next target ಆಗೋದೇ fifty one thousand two hundred level. ಯಾಕೆ ಸರ್? ಲಾಜಿಕಲಿ ಥಿಂಕ್ ಮಾಡೋಣ. ಸೊ ಇವತ್ತು ಮಾರ್ಕೆಟ್ ರಿಜೆಕ್ಷನ್ ಆಗಿದ್ದಕ್ಕೂ ಒಂದು ಕಾರಣ ಇದೆ. See this one. Okay, fifty one thousand round number psychology, and one more is fifty one one hundred where major resistance is waiting here. So market highest probability ಇದೆ. ನಾಳೆ ಇನ್ ಕೇಸ್ ಏನಾದ್ರು ಮೇಲ್ಗಡೆ ಮೊಮೆಂಟಮ್ ಮಾಡುತ್ತೆ ಅಂದ್ರೆ we can expect high go down and close in the middle. Okay, so huge gap up ಕೂಡ ಡಿಸ್ಕಷನ್ ಮಾಡಿದ್ವಿ ಅಂತ ತಿಳ್ಕೊಳ್ಳಿ. ಲೈಕ್ ಫಿಫ್ಟಿ ಒನ್ ತೌಸಂಡ್ ಗೆ market open. So immediate market fifty one thousand one hundred rejection face ಮಾಡುತ್ತೆ. ಅದನ್ನು ಕೂಡ ಪಾರಾದ್ರೆ ಈಸಿ ಮೊಮೆಂಟಮ್ ಇದೆ. So comparatively Nifty bank Nifty ಸ್ವಲ್ಪ ಟಿಪಿಕಲ್ ವರ್ಕೌಟ್ ಆಗೋ ಚಾನ್ಸ್ ಇದೆ. ಸೊ ಈ ರೀತಿ ಏನಿಲ್ಲ, market opening around fifty thousand six hundred seven hundred open ಆಗಿ ಟೈಮ್ ಪಾಸ್ ಆಗ್ತದೆ. ನಮಗ್ ಬೇಕಾಗಿರೋ ಏನು ಸರ್, ಇಲ್ಲಿ ಬೈಯಿಂಗ್ ಸ್ಟ್ರಕ್ಚರ್ ಸಿಗುತ್ತಾ? Because earlier level resistance ಇದೆ, ಈ ಸಪೋರ್ಟ್ ತರ ವರ್ಕ್ ಮಾಡುತ್ತೆ ಅಂದ್ರೆ ಬಯರ್ಸ್ ಇನ್ಕ್ಲೂಡ್ ಆಗಿರ್ತಾರೆ. ಸೊ ಇಲ್ಲಿಂದ ನಾವು ಬೈಯಿಂಗ್ ಮಾಡ್ತೀವಿ, ಬುಲ್ ಕಾಲ್ ಸ್ಪ್ರೆಡ್ ಮಾಡ್ತೀವಿ, ಅಥವಾ ನಾವೇನ್ ಮಾಡಬಹುದು, ಬುಲಿಶ್ ಐರನ್ ಫಾಸ್ಟ್ ಸ್ಟ್ರಾಟಜಿ ಮಾಡ್ಕೊಂತ ಇದನ್ನ ಮೇಲೆಗಡೆ ತಗೊಂಡು ಹೋಗುವ ಸೂಚನೆಯನ್ನ ಕ್ರಿಯೇಟ್ ಮಾಡ್ಕೋಬಹುದು. ಇಲ್ಲ market fifty thousand six hundred ಅಥವಾ six fifty seven hundred level ನ ಬ್ರೇಕ್ ಡೌನ್ ಮಾಡಿದ್ದ ನಿಜ ಆಯ್ತು. So market completely U turn ತಗೊಂಡಿದೆ, ಮಾರ್ಕೆಟ್ ಲೋವರ್ ಹೈ ಮಾಡಿದ್ದೆ ನಿಜ ಆದ್ರೆ yes sir, you can see this one. So cup ತರ ಆಗಿದೆ, ಕಪ್ ಅಂಡ್ ಹ್ಯಾಂಡಲ್ ಪ್ಯಾಟರ್ನ್ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡ್ತಾ ಕೆಳಗಡೆ ಫಿಫ್ಟಿ ತೌಸಂಡ್ ಫೋರ್ ಹಂಡ್ರೆಡ್ ಅಥವಾ ಫೈವ್ ಹಂಡ್ರೆಡ್ ವರೆಗೂ ತಗೊಂಡು ಬರಬಹುದು. ಓಕೆ, ಗ್ಯಾಪ್ ಡೌನ್ ಕ್ರಿಯೇಟ್ ಆಗಿದೆ ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಗೆ. ಅವಾಗ ಏನ್ ಮಾಡ್ತೀರಿ, ಮಾರ್ಕೆಟ್ ಒಂದು ರ್ಯಾಲಿ ಮೇಲ್ಗಡೆ ಹೋಗುತ್ತೆ, ಅರ್ಲಿಯರ್ ಲೆವೆಲ್ ಸಪೋರ್ಟ್ ಇತ್ತಲ್ಲ, ರೆಸಿಸ್ಟೆನ್ಸ್ ತರ ವರ್ಕ್ ಆಗುತ್ತೆ, ಇಲ್ಲಿಂದ ರಿಜೆಕ್ಷನ್ ಆಗಿ ಬರ್ತಾ ಇರ್ತದೆ. ಇಲ್ಲಿಂದ ರಿಜೆಕ್ಷನ್ ಆಗಿ ಬರ್ತಾ ಇದ್ರೆ ಈಸಿ ಕೆಲಸ ಏನು, ಕಾಲ್ ರೇಟಿಂಗ್ ಮಾಡ್ತೀರಿ. ಸೊ ಕಾಲ್ ರೇಟಿಂಗ್ ಮಾಡ್ಬಿಟ್ಟು market fifty thousand five hundred ಬರ್ತಾ ಇದ್ರೆ we can make a adjustment here. So market ಇದರಿಂದ ಝೋನ್ ಒಳಗಡೆ ಇರುವ ಚಾನ್ಸಸ್ ಇದೆ, because buyers ಇದ್ದಾರೆ, ಸೆಲರ್ಸ್ ಇರ್ತಾರೆ. So fifty thousand eight hundred above and fifty thousand ಕೆಳಗಡೆ ಕಾಲು ಮತ್ತೆ ಪುಟ್ಗಳನ್ನ ಸೆಲ್ ಮಾಡಿ ಸ್ಟ್ರಾಂಗಲ್ ಮಾಡಿ ಅಡ್ಜಸ್ಟ್ ಮಾಡ್ತೀರಿ. Okay, huge gap up discussion ಮಾಡಿದ್ವಿ, ಹ್ಯೂಜ್ ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, and value area fifty thousand eight hundred value area boundary ಕೆಳಗಡೆ fifty thousand four hundred value ಏರಿಯಾದ ನಡುವೆ ಇದ್ರೆ ಟ್ರೇಡ್ಗಳು ಈಸಿ ಇರೋದಿಲ್ಲ, ಬೌಂಡ್ರಿ ಟ್ರೇಡ್ಗಳು ಈಸಿ ಇರುತ್ತೆ. Take a trade on the boundary here. So ನಾಳೆ ಎಕ್ಸ್ಪೈರ್ ಇದೆ, ಬಿ ಕೇರ್ಫುಲ್. ಆಪ್ಷನ್ ಬೈಯಿಂಗ್ ಮಾಡ್ತೀರಪ್ಪ ಅಂದ್ರೆ ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನ ತಗೊಳ್ತೀರಿ, that is twenty eight August, because theta decay heavy ಇರುತ್ತೆ ಈ ವಾರದ್ದು. Okay, so as of now open interest ನೋಡಿದ್ರೆ ಹೆವಿಯೆಸ್ಟ್ ಬಿಲ್ಟ್ ಅಪ್ ಇರೋದೆಲ್ಲಪ್ಪ fifty thousand eight hundred carries seventeen lakh call ನಲ್ಲಿ, ಪುಟ್ ನಲ್ಲಿ ಹದಿನೈದು ಲಕ್ಷ. Very good. So ಈ ಕಡೆ ಈ ಕಡೆ ಎರಡು ಕಡೆ ಹೆವಿ ರೇಟಿಂಗ್ ಇದೆ, ಸ್ಟ್ರಾಡಲ್ ಜನ ಇರ್ತಾರೆ, no problem here. So fifty thousand eight hundred ಬಿಟ್ಬಿಟ್ರೆ ಮೇಲೆ ಬಂದ್ರೆ ಏನ್ ಗೊತ್ತಾಗುತ್ತೆ, ಫಿಫ್ಟಿ ಒನ್ ತೌಸಂಡ್ ಲೆವೆಲ್ ಅಲ್ಲಿ ಮೂವತ್ತೈದು ಲಕ್ಷ. Okay, out of the money ಒಳಗಡೆ. ಸೊ ಇದನ್ನ ಮಾರ್ಕೆಟ್ ಬ್ರೀಚ್ ಆಗಿದ್ದು ನಿಜ ಆದ್ರೆ ನಾಳೆ ನಿಮ್ಗೊಂದು ರ್ಯಾಲಿ ಇದೆ fifty one thousand two hundred to fifty one thousand five hundred level ಅಂತ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇದೆ. ಸೊ ನೋಡೋಣ ಮಾರ್ಕೆಟ್ ಏನ್ ಮಾಡ್ಬೋದು. ಇಲ್ಲ ಅಂದ್ರೆ maximum market fifty one thousand ಹತ್ರ ಹತ್ರನೇ ಕ್ಲೋಸ್ ಆಗುವ ಎಲ್ಲಾ ಚಾನ್ಸಸ್ ಕೂಡ ಇದೆ. Because even put side ನಲ್ಲಿ ಕೂಡ ಹನ್ನೊಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಜನ ಪುಟ್ ರೈಟಿಂಗ್ ಮಾಡಿ ಹೋಗಿದ್ದಾರೆ. So straddle at the higher level ಮಾಡ್ಕೊಂಡಿದ್ದಾರೆ. ಸೊ ಕೆಳಗಡೆ ಫಿಫ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಕೆಳಗಡೆ ಹೋದ್ರೆ ಪ್ರತಿಯೊಂದು ಲೆವೆಲ್ ಅಲ್ಲಿ ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ, ಹದಿನಾಲ್ಕು ಲಕ್ಷ. So open interest completely built up on the bottom also. Okay, ಮೇಲ್ಗಡೆ ಫಿಫ್ಟಿ ಒನ್ ತೌಸಂಡ್ ಒಂದು ಹೈಯೆಸ್ಟ್ ಬಿಲ್ಟ್ ಅಪ್ ಇದೆ, ಮೇಲ್ಗಡೆ ಸೊ ಹನ್ನೊಂದು ಲಕ್ಷ, ಹದಿನಾಲ್ಕು ಲಕ್ಷ, ಹದಿನೈದು ಲಕ್ಷ ಇದೆ. ಸೊ ಫಿಫ್ಟಿ ಒನ್ ತೌಸಂಡ್ ದಾಟಿದ್ರೆ market could easily move higher ಅಂತ ಇಲ್ಲಿ ಶೋಕಾಸ್ ಮಾಡ್ತಾ ಇದೆ market. So market highest chance ಇದೆ around fifty thousand eight hundred ಇಂದ fifty one thousand one hundred ಒಳಗಡೆನೆ ಅಥವಾ ಫಿಫ್ಟಿ ಒನ್ ತೌಸಂಡ್ ಹತ್ರ ಹತ್ರ ಕ್ಲೋಸ್ ಕೊಡುವ ಚಾನ್ಸಸ್ ಇದೆ. Okay, in case provided market flat ಆಗಿ ಓಪನ್ ಆದ್ರೆ ಅಥವಾ ಮೇಲ್ಗಡೆ ಹೋದ್ರೆ. ಓಕೆ, ಓಪನ್ ಆಂಗಲ್ ಇಂದ ನೋಡಿದ್ರಿ ಯಾವ ರೀತಿ ಮಾರ್ಕೆಟ್ ಪ್ಲೇ ಆಗ್ತದೆ. ಸೊ ಫಿನ್ ನಿಫ್ಟಿ ನೋಡ್ಕೊಂಡಿದ್ರಿ. ಓಕೆ, ನಾವು see this very important phenomena. So ಇದನ್ನ ಒನ್ ಅವರ್ ಸ್ವಿಚ್ ಮಾಡ್ತೀನಿ. ಓಕೆ, ಏನ್ ಗೊತ್ತಾಗುತ್ತೆ ಸರ್? ಅರ್ಲಿಯರ್ ಲೆವೆಲ್ ಏನಾಯ್ತು? ಓಕೆ, ರೆಸಿಸ್ಟೆನ್ಸ್ ಏನಾಗಿತ್ತು, ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದಾನೆ. ಬ್ರೇಕ್ಔಟ್ ಮಾಡಿದ್ಮೇಲೆ ಏನ್ ನಡೀತಾ ಇದೆ? ಸಪೋರ್ಟ್ ಅಥವಾ ರೀಟೆಸ್ಟ್ ನಡೀತಾ ಇದೆ. See this one earlier level of support ಇದೆ, ರೀಟೆಸ್ಟ್ ನಡೀತಾ ಇದೆ. ವಾಪಸ್ ಏನಾಗ್ಬೋದು? ಮಾರ್ಕೆಟ್ ಹೈ ಲೋ ಮಾಡ್ತಾ ಮೇಲ್ಗಡೆ ಹೋಗ್ಬೋದು. ಇದು ನಮ್ಮ ಕಾಮನ್ ಅಸಂಪ್ಷನ್ ಇದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಸಿಕ್ಕಿದ್ದೆ ನಿಜ ಆದ್ರೆ it's a buying opportunity with small opportunity small stop loss. Okay, so in case market ಏನಾದ್ರೂ ಬೈ ಮಿಸ್ಟೇಕ್ ಇದನ್ನ ಕೂಡ ಬ್ರೀಚ್ ಮಾಡಿದ್ದ ನಿಜ ಆದ್ರೆ ಸ್ವಲ್ಪ ಟೈಮ್ ಪಾಸ್ ಮಾಡಬಹುದು, because so liquidity hunting ಆಗ್ಬೋದು, ಆಮೇಲೆ ರ್ಯಾಲಿ ಆಗ್ಬೋದು. So be careful here. Suddenly put ತಗೊಳಿಕ್ ಹೋಗೋದಕ್ಕೆ ಯಾವುದೇ ಲಾಜಿಕ್ ಇಲ್ಲ, because market higher low structures ನ ಕ್ರಿಯೇಟ್ ಮಾಡ್ತಾ ಇದೆ. ಸೊ ಈ ರೀತಿ ಏನಿಲ್ಲ, ಮಾರ್ಕೆಟ್ ಓಪನಿಂಗ್ ಅರೌಂಡ್ ಎಲ್ಲಿ ಆಗ್ಬೋದು? ಲಾಜಿಕಲ್ ಫಿಫ್ಟೀನ್ ಮಿನಿಟ್ಸ್ ಸ್ವಿಚ್ ಮಾಡೋಣ. ಸೊ ಈಗ ಏನ್ ಮಾಡ್ತೀನಿ, ಮೇಜರ್ಲಿ ಮಾರ್ಕೆಟ್ ರಿಜೆಕ್ಷನ್ ಎಲ್ಲಿದೆ? Okay, major rejection twenty three thousand two forty ಹತ್ರ ಇದೆ. ಸೊ ನಾನು ಏನ್ ಮಾಡ್ತೀನಿ, ಇದನ್ನ ಮಾರ್ಕ್ ಮಾಡ್ಕೋತೀನಿ. This a major rejection. Okay, so ಇದು ಮೇಜರ್ ರಿಜೆಕ್ಷನ್ ಇದೆ. ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಇಲ್ಲಿ ಬೈಯಿಂಗ್ ಅಪಾರ್ಚುನಿಟಿ ಸಿಗ್ತಾ ಇದೆ, ಡಬ್ಲ್ಯೂ ಪ್ಯಾಟರ್ನ್ ಸಿಗ್ತಾ ಇದೆ. So you are buying here, target is twenty three thousand two fifty. Okay, so ಇಲ್ಲಿ ಹಂಗಿಲ್ಲ sir, market opening around twenty three two hundred ಹತ್ರ ಓಪನ್ ಆಗಿದೆ. ಒಂದು ಈ ಬೌಂಡ್ರಿ ದಾಟ್ಲಿಕ್ಕೆ ಬಿಡಿ. ಓಕೆ, ಆಮೇಲೆ ಟ್ರೈ ಮಾಡ್ತೀರಿ ಬೈ ಮಾಡ್ಲಿಕ್ಕೆ, ವೆರಿ ಗುಡ್ here. ಅಥವಾ ಈ ಬೌಂಡ್ರಿಗೆ ಬರ್ಲಿಕ್ಕೆ ಬಿಡಿ, ಟ್ರೈ ಮಾಡ್ತೀರಿ ಬೈ ಮಾಡ್ಲಿಕ್ಕೆ. Okay, huge gap up create ಮಾಡಿದೆ, that is twenty twenty three two hundred open ಆಗಿದೆ. ಸೊ ಇದನ್ನು ಬ್ರೀಚ್ ಮಾಡ್ತೇನೆ, ಹೈಯರ್ ಲೋ ಕ್ರಿಯೇಟೆಡ್ ಡನ್. ಅಥವಾ ಇದ್ರ ಬಂದ್ರೆ ಇಲ್ಲಿ ಟ್ರೇಡ್ ಮಾಡ್ತೀರಿ. ಸೊ ಈ ರೀತಿ ಪ್ಲಾನ್ ಹಾಕ್ರಿ. ಇಲ್ಲ ಮಾರ್ಕೆಟ್ ಟ್ವೆಂಟಿ ತ್ರೀ ಟೂ ಫೋರ್ಟಿನು ಬ್ರೇಕ್ ಮಾಡಿದ್ದೆ. ಓಕೆ, ಅರೌಂಡ್ ಅರೌಂಡ್ ಒಂದು ಅರವತ್ತು ಎಪ್ಪತ್ತು point gap up, like because because twenty three one seventy eight ಹತ್ರ ಮಾರ್ಕೆಟ್ ಇವತ್ತು ಕ್ಲೋಸ್ ಆಗಿದೆ. ಸೊ ಅರವತ್ತು ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದೆ, ಈಸಿ ಟ್ರೇಡ್ ಸಿಗುತ್ತೆ. Twenty three thousand three hundred ದಿಂದ ಹಿಡಿದು ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ವರೆಗೂ ನೀವು ಆರಾಮಾಗಿ ಟಾರ್ಗೆಟ್ ಮಾಡಬಹುದು. ಪ್ರೊವೈಡೆಡ್ because market ಏನಾಗಿದೆ, important trend line rejection breakout ಮಾಡಿದೆ, and you can target for twenty three thousand four hundred level. Okay, ಇಲ್ಲ ಈ ಆಂಗಲ್ ಎಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದ್ದ ನಿಜ ಆಗಿದೆ. Twenty three thousand eighteen open ಆಗಿದೆ ಅಂತ ತಿಳ್ಕೊಟ್ರೆ ಲಾಜಿಕಲಿ. ಸೊ ಈಗ ಏನ್ ಮಾಡೋಣ, ಫಿಬೋನಸಿ ತಗೊಳ್ಳೋಣ. So turning point and turning point ಹಾಕೋಣ. So see here thirty eight point two level ಕೂಡ ಬರುತ್ತೆ, ಇಲ್ಲಿ ಬೈಯಿಂಗ್ ಅಪಾರ್ಚುನಿಟಿ ಕ್ರಿಯೇಟ್ ಆಗುತ್ತೆ. ಸೊ ಬಟ್ ಈಸಿ ಇರೋದಿಲ್ಲ ಅನ್ನೋ ಒಂದು ಲಾಜಿಕ್ ಇದೆ. So in case buying opportunity ಸಿಗ್ತಾ ಇದ್ರೆ, ಪ್ಯಾಟರ್ನ್ ಸಿಗ್ತಾ ಇದ್ರೆ ಬೈ ಮಾಡ್ತೀರಿ, otherwise avoid it. Okay, avoid ಮಾಡ್ತೀರಿ ಟ್ರೇಡ್ ಇಲ್ಲಿ ತಗೊಳ್ಳೋದು. Okay, otherwise you will trade for a bull call spread ರೀತಿ ಮಾಡಬಹುದು. Because market ನಲ್ಲಿ ನೀವು ಇರಬೇಕು ಅಥವಾ ಸ್ಮಾಲ್ ಸ್ಟಾಪ್ ಲಾಸ್ ಅಥವಾ ಅಡ್ಜಸ್ಟ್ಮೆಂಟ್ ರೀತಿ ಕಿರಿಕಿರಿ ಬೇಡಪ್ಪ ಅಂದ್ರೆ you can do the bull call spread here. Like buying twenty three one hundred ತಗೋತೀರಿ, twenty three two hundred call ನ ಸೆಲ್ ಮಾಡ್ತೀರಿ, ಪ್ಲಸ್ ಒನ್ ಮೈನಸ್ ಒನ್.
That's easiest way of thinking here. So gap up, gap down and flat angle ಅಲ್ಲಿ ಮಾರ್ಕೆಟ್ ಇಲ್ಲಿ ಇದ್ರೆ around twenty three two hundred ಅಥವಾ twenty three thousand two fifty ಹತ್ರ ಇದೇ ರೇಂಜ್ ಒಳಗಡೆ ಇದ್ರೆ ನೋ ಟ್ರೇಡ್. ಈ ಬೌಂಡ್ರಿ ಸಿಕ್ಕರೆ ಟ್ರೇಡ್, ಈ ಬೌಂಡ್ರಿ ಸಿಕ್ಕರೆ ಟ್ರೇಡ್, ಈ ಬೌಂಡ್ರಿ ಮೇಲ್ಗಡೆ ಹೋದ್ರೆ ಟ್ರೇಡ್, ಈ ಕೆಳಗಡೆ ಹೋದ್ರೆ ಕಷ್ಟ ಇದೆ, ನೋ ಟ್ರೇಡ್ ಅಂತ ಮಾರ್ಕ್ ಮಾಡ್ಕೋತೀರಿ. Because market already breakout ಮಾಡಿದೆ. ಇವನ್ ದೋ ಇಲ್ಲಿ ಟ್ರೇಡ್ ತಗೋತಿದ್ರಪ್ಪ ಅಂದ್ರೆ ಸ್ವಲ್ಪ ಕಾಶಿಯಸ್ ಆಗಿ ಟ್ರೇಡ್ ತಗೊಳ್ತೀರಿ, ಕೆಳಗಡೆ ಹೋಗ್ತದಪ್ಪ ಅಂದ್ರೆ. So be careful while taking a trade on tomorrow. So Fin Nifty expiry ಇವತ್ತೇ ಆಗಿದ್ರಿಂದ ಇದ್ರದ್ದು ಜಾಸ್ತಿ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ. ನಾವು BANK NIFTY ಮತ್ತೆ ನಿಫ್ಟಿನ ಕಾನ್ಸಂಟ್ರೇಷನ್ ಮಾಡಿದ್ವಿ. ಅಂಡ್ BANK NIFTY ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಫಿಫ್ಟಿ ಒನ್ ತೌಸಂಡ್ ಹತ್ರ ಹತ್ರ ಅಥವಾ fifty one thousand two hundred ಹತ್ರ ಹತ್ರ ಕ್ಲೋಸ್ ಆಗುವ ಚಾನ್ಸಸ್ ಇದೆ, ಪ್ರೊವೈಡೆಡ್ ಎ ಡಿ ಆರ್ ಮತ್ತೆ ಗಿಫ್ಟ್ ನಿಫ್ಟಿ ಏನ್ ಶೋಕಾಸ್ ಮಾಡ್ತದೆ ನಾಳೆವರೆಗೂ ಅಂತೇಳಿ. ಓಕೆ, ನಾವು ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಿ ಆಗಿದೆ and repeating here again, September ಹತ್ತು ಓಕೆ ನಾವು ಕ್ಲಾಸಸ್ ಶುರು ಮಾಡ್ತೀವಿ. ಆಲ್ರೆಡಿ ಇಂಟ್ರೆಸ್ಟ್ ಫಾರ್ಮ್ ಜಾಸ್ತಿ ಜನ ತುಂಬಿದಿರಿ, more than fifty sixty members, but ಯಾರು ಕೂಡ ರಿಜಿಸ್ಟ್ರೇಷನ್ ಬರ್ತಾ ಇಲ್ಲ. So provided only fee payment ಆದ್ಮೇಲೆ ನಿಮಗೆ ನಾನು ಸಪರೇಟ್ ಲಿಂಕ್ಸ್ ಕಳಿಸ್ತೀವಿ, ಲೈಕ್ ಜಾಯ್ನಿಂಗ್ಗೋಸ್ಕರ ರೆಕಾರ್ಡಿಂಗ್ ಇರುತ್ತೆ ಎಲ್ಲ ಕ್ಲಾಸಸ್ಗಳು ಕೂಡ. ಸೊ ಅದನ್ನ ರಿಪೀಟ್ ಆಗಿ ನೋಡ್ತೀರಿ. ಅಂಡ್ ಲೈವ್ ಸೆಷನ್ಸ್ ಇರುತ್ತೆ ಟ್ರೇಡಿಂಗು, ಆಮೇಲೆ ಅದ್ರ ಮಾರ್ನಿಂಗ್ ಸೆಷನ್ಸ್ ಮೇಂಟೈನ್ ಮಾಡ್ತೀವಿ. Lot of new opportunities are are there. And syllabus copy ಪ್ರಕಾರ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಚೆನ್ನಾಗಿ ಓದ್ಕೊಳ್ತೀರಿ. ಓದ್ಕೊಂಡು ಇಷ್ಟ ಆದ್ರೆ, ಸೊ ಯಾರಿಗೂ ಫೋರ್ಸ್ ಮಾಡೋದಿಲ್ಲ, ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಜಾಯ್ನ್ ಆಗ್ತೀರಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.